ಯಾದಗಿರಿ ಜಿಲ್ಲೆಯಲ್ಲಿ ಮಳೆಯನ್ನು ಲೆಕ್ಕಿಸದೆ ಬುಗುಲೆದ್ದ ವಾಲ್ಮೀಕಿ ಸಮಾಜ ಬಾಂಧವರು ಆಕ್ರೋಶ. ನಕಲಿ ಜಾತಿ ಪ್ರಮಾಣ ಪತ್ರ ನೀಡಿರುವ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ಎಸ್ಸಿ ಎಸ್ಟಿ ಪ್ರಮಾಣ ಪತ್ರ ನಕಲಿ ನೀಡಿದವರ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ಮಾಡಿದರು. ವಾಲ್ಮೀಕಿ ಗುರುಪೀಠದ ಗುರುಗಳು ಪ್ರಸನ್ನ ನಂದ ಸ್ವಾಮೀಜಿಯವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಮಾಡಿದರು. ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡಿದವರ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಸರ್ವ ವಾಲ್ಮೀಕಿ ಸಮಾಜದ ಬಂಧುಗಳು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಿದರು. ಪ್ರತಿಭಟನೆ ರೂವಾರಿ ಗೌಡಪ್ಪ ಗೌಡ ಆಲ್ದಳ್ಳ, ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮರಿಯಪ್ಪ ಪ್ಯಾಟಿ, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಾಲ್ಮೀಕಿ. ವರದಿ ಅಮರೇಶ ನಾಯ್ಕ, ಯಾದಗಿರಿ.
ಅಂದ್ರೆ ಬಜೆಟ್ಗಾಗಿ 6 ತಿಂಗಳು ಕಳೆದೈತೆ. ಇವತ್ತು ಈ ಅನುದಾನ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪರಿಷತ್ ಸಭೆಯನ್ನು ಕರೆದಿಲ್ಲ. ನಾನಾಯ್ತು ಒಂದು ಪರಿಷತ್ ಸಭೆಯನ್ನು ಕರೆದಿಲ್ಲ. ನಮ್ಮನ್ನು ಪ್ರತಿನಿಧಿಸುವಂತ 15 ಜನ ಮತ್ತು ಅವರಿಗೆ 40 ಜನ ಈ ಪೂರ್ವ ಮೊದಲಿಗೆ ನಾಲ್ಕು ಅವ್ರ ಮನೆ ಬರ್ತಿಲ್ಲ, ಬಜೆಟ್. ನಮ್ಮೆಲ್ಲ ಪ್ರತಿನಿಧಿ ಜಾತಿ ಮತ್ತು MLA ಮತ್ತು ಉಳ್ಳವರ ಪಕ್ಷದಲ್ಲಿ, ಉಳ್ಳವರ ಜಾಗದಲ್ಲಿ ಅವರ ಬದುಕೊಳ್ಳಕ್ಕೆ ದಾಖಲೆಗಳನ್ನು ಹಣ ಇಟ್ಟಿದ್ದಾರೆ. ಹಾಗಾಗಿ ಮತ್ತು ಮಾತಾಡಲಿಲ್ಲ. ಟೈಮಿಗೆ ಇವರು ಪರಿಷತ್ ಮೀಟಿಂಗ್ ಯಾವಾಗ ಕರೀತಾರೆ, ಅನುದಾನ ಯಾವ ಬಳಕೆ ಮಾಡ್ತಾರೆ, ಕ್ರಿಯೆ ಯಾವ ರೂಪಿಸ್ತಾರೆ? ಇನ್ನು ಒಂದೇ ತಿಂಗಳ ಡಿಸೆಂಬರ್ ಫೆಬ್ರವರಿ ಮೀಟಿಂಗ್ ಎಲ್ಲ ಕರೆದು ಪುಟ್ಟನ್ನು ಮಾಡಿ ಸಿಗ್ನೇಚರ್ ಮಾಡಿ ನೋಡ್ಕೊಂಡು ಸಂಪೂರ್ಣವಾಗಿ ನಾವು ಗೊತ್ತಾಗಿ ಈ ಕೆಲಸಗಳನ್ನ ಪರಿಪೂರ್ಣ ಮಾಡ್ಕೊಂಡು ಬರ್ತಾರೆ.